ಅವರಿಗೆ ಅಥವಾ ಅಲ್ಲಿಯ ಪುನರ್ವಸತಿ ಹಕ್ಕು ಅಂತ ಇರ್ತದೆ. ಈ ನಿಯಮದಡಿ ಅರಣ್ಯ ಹಕ್ಕು ನೀಡಬಹುದು. ಅದರಂತೆ ನಾವು ಮತದಾರನ ಪಟ್ಟಿ ಚೀಟಿ, land society share holder, school document ಇದನ್ನೆಲ್ಲ ಇಟ್ಟು ಅರಣ್ಯಕ್ಕೆ ಅರ್ಜಿ ಸಲ್ಲಿಸಿದೀವಿ. ಆದರೆ ಅರ್ಜಿ ಅನ್ನು ಇನ್ನೂ ಅದು ಪರಿಗಣಿಸದೆ ನಮ್ಮನ್ನು ನೀವು ಮುಜಫರ ಸದಿ ಹೈಕೋರ್ಟ್ನ ಜಡ್ಜ್ಮೆಂಟ್ ಅಲ್ಲಿ ಬರೋದ್ರಿಂದ ನಿಮಗೆ ಅರಣ್ಯ ಹಕ್ಕು ಅನುಷ್ಠಾನ ಮಾಡಕ್ಕೆ ಬರುವುದಿಲ್ಲ ಅಂತ ಅಧಿಕಾರಿಗಳು ನಮ್ಮನ್ನು ಸತಾಯಿಸ್ತಿದ್ದಾರೆ. ಯಾವುದೇ ಒಂದು ನಮ್ಮ ಶಾಸಕರು ಇದರ ಬಗ್ಗೆ ಮುಖ್ಯಮಂತ್ರಿಯ ಕಾನೂನು ಸಲಹೆಗಾರರಾಗಿದ್ದೀರಾ ನೀವು, ಇದನ್ನು ಇವತ್ತು ಏನಂದರೆ ನಮಗೆ ನಾವೆಲ್ಲ ಹಿಂದೆ ನಾಗರಹೊಳೆ ಅರಣ್ಯದ ಕಾಂತೂರು, ಮರಳುಕೊಲ್ಲಿ, ನವಿಲುಗದ್ದೆಯಲ್ಲಿ ವಾಸ ಇದ್ದಂಥ ಜನಗಳು. ನಮ್ಮನ್ನು ಅಲ್ಲಿಂದ ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತ ಒಂಬತ್ತರಲ್ಲಿ ಶಿಫ್ಟ್ ಮಾಡುವಾಗ ಯಾವುದೇ ಪುನರ್ವಸತಿ ಆಗಲಿ, ಯಾವುದೇ ಮನೆ ಜಮೀನುಗಳಾಗಲಿ ಯಾವುದು ಕೊಡಲಿಲ್ಲ. ನಾವಲ್ಲಿ ಎಲ್ಲ ಕೃಷಿ ಭೂಮಿ ಎಲ್ಲ ಹೊಂದಿದ್ದೀವಿ, ಎಲ್ಲರಿಗೂ ಕೃಷಿ ಮಾಡ್ತಿದ್ದು ಗೊತ್ತಿದೆ. ಭತ್ತ, ಎತ್ತಿನ ಗಾಡಿಗಳಿತ್ತು, ಭತ್ತಗಳನ್ನು ಬೆಳೀತಿದ್ವಿ. ಇಂಥ ಒಂದು ಭೂಮಿಯನ್ನು ನಾವು ಒಂದು ವೈಲ್ಡ್ ಲೈಫ್ ಆ್ಯಕ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ವನ್ಯಜೀವಿ ಕಾಯ್ದೆ ಮತ್ತು ರಾಷ್ಟ್ರೀಯ ಉದ್ಯಾನ ಘೋಷಣೆಯಲ್ಲಿ ನಮ್ಮನ್ನು ಯಾವುದೇ ಒಂದು ಪೂರ್ವ ಮಾಹಿತಿ ಆಗಲಿ, ಪುನರ್ವಸತಿ ಆಗಲಿ ಯಾವುದು ಕೈಗೊಳ್ಳದೆ ನೇರವಾಗಿ ಅರಣ್ಯ ಭೂಮಿಯಿಂದ ಎತ್ತಂಗಡಿ ಮಾಡಲಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಾವು ಹಲವು ಬಾರಿ ಮನವಿಗಳನ್ನು ಕೊಟ್ಟಿದ್ದೀವಿ, ವಿಚಾರಗಳನ್ನು ಕೊಟ್ಟಿದ್ದೀವಿ. ಇದು ಇದು ಹೀಗೆ ಆದರೆ ಸರಿಯಾಗೋದಿಲ್ಲ, ಒಂದು ಕೋರ್ಟಿಗೆ ಹೋಗುವ ಅಂತ ಹೇಳಿ ಹುಣಸೂರು ಎಚ್ ಡಿ ಕೋಟೆಯ ನಿಸರ್ಗ ಫೌಂಡೇಶನು ಮತ್ತು ಅಲ್ಲ ಡೀಡು ಸಂಸ್ಥೆ, ಹುಣಸೂರಿನ ಡೀಡು ಸಂಸ್ಥೆ ಹಾಗೂ ಎಚ್ ಡಿ ಕೋಟೆಯ ನಿಸರ್ಗ ಫೌಂಡೇಶನು ಹಾಗೂ ವಿರಾಜಪೇಟೆ ತಾಲೂಕು ಬುಡಕಟ್ಟು ಕೃಷಿಕರ ಸಂಘ ಈ ಮೂರು ಸೇರಿಕೊಂಡು ನಾಗರಹೊಳೆಯಿಂದ ಎತ್ತಂಗಡಿಯಾದ ಸುಮಾರು ಇಪ್ಪತ್ತು ಸಾವಿರಕ್ಕೆ ಅಧಿಕ ಬುಡಕಟ್ಟು ಜನರಿಗೆ ಯಾವುದೇ ಪುನರ್ವಸತಿ ಕೈಗೊಂಡಿಲ್ಲ. ವೈಲ್ಡ್ ಲೈಫ್ ಆ್ಯಕ್ಟಿಂದ, ರಾಷ್ಟ್ರೀಯ ಉದ್ಯಾನ ಘೋಷಣೆಯಿಂದ ನೂರಾರು ಕುಟುಂಬಗಳನ್ನು ಎತ್ತಂಗಡಿ ಮಾಡಿ ಬೀ ಬೀದಿ ಪಾಲು ಮಾಡಲಾಗಿದೆ. ಇದು ಸತ್ಯ ತಿಳಿಬೇಕು ಅಂತ ಹೇಳಿ ಒಂದು ಹೈಕೋರ್ಟಿಗೊಂದು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಎರಡು ಸಾವಿರ ಇಸ್ವಿಯಲ್ಲಿ ಫೈಲ್ ಮಾಡ್ತೀವಿ. ಈ ವಿಚಾರದಲ್ಲಿ ಅವತ್ತೊಂದು ಸರ್ಕಾರ ಒಂದು ಅಲ್ಲ ಕಮಿಟಿ ಮಾಡುತ್ತದೆ, ಇದನ್ನ ಸತ್ಯ ತಿಳಿಬೇಕಂತ ಹೇಳಿ ಮೈಸೂರಿನ ಪ್ರೊಫೆಸರ್ ಆಗಿದ್ದಂಥ ಮುಜಫರ್ ಅಸದಿ, ಅರಣ್ಯ ಸಂರಕ್ಷಣಾ ಅಧಿಕಾರಿಯಾದ ಶ್ರೀನಿವಾಸ್ ಸರ್ ಮತ್ತು ಒಂದು ಆವತ್ತು ನಮ್ಮ ಬುಡಕಟ್ಟು ಜಿಲ್ಲಾ ಪಂಚಾಯತ್ ಸದಸ್ಯರಾದ ಜಾಜಿ ತಿಮ್ಮಯ್ಯ ಇವರ ಮುಖಾಂತರ ಒಂದು ಸಮಿತಿ ಮಾಡ್ತದೆ. ಈ ಸಮಿತಿ ಕಳೆದ ಎರಡು ಸಾವಿರ ಇಸುವಿಯಿಂದ ಹದಿನಾಲ್ಕು ವರ್ಷ ಸತತವಾಗಿ ಎಲ್ಲ ಆಡಿಗಳಿಗೆ ವಿರಾಜಪೇಟೆ ತಾಲೂಕು, ಎಚ್ ಡಿ ಕೋಟೆ ತಾಲೂಕು, ಹುಣಸೂರು ತಾಲೂಕು ಈ ಮೂರು ತಾಲೂಕುಗಳಿಗೆ ವಿಸಿಟ್ ಮಾಡಿ ಏನು ಎಲ್ಲಿಂದ ಯಾವ ಆಡಿಗಳಿಂದ ಎತ್ತಂಗಡಿ ಆಗಿದೆ, ಎಲ್ಲಿ ಪುನರ್ವಸತಿ ಕೈಗೊಂಡಿದ್ದಾರೆ, ಎಷ್ಟು ಭೂಮಿ ಕೊಟ್ಟಿದೆ, ಇದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ಎರಡು ಸಾವಿರದ ಹದಿನಾಲ್ಕು ಏಪ್ರಿಲ್ ರಲ್ಲಿ ಒಂದು ಸುಪ್ ಹೈಕೋರ್ಟಿಗೊಂದು ಫೈನಲ್ ರಿಪೋರ್ಟ್ ಸಬ್ಮಿಟ್ ಮಾಡ್ತದೆ. ಈ ರಿಪೋರ್ಟಿನಲ್ಲಿ ಮೂರು ಟೋಟಲ್ ಆಗಿ ವಿರಾಜಪೇಟೆ ತಾಲೂಕು, ಎಚ್ ಡಿ ಕೋಟೆ, ಹುಣಸೂರು ಮೂರು ತಾಲೂಕಿಂದ ಸೇರಿ ಒಟ್ಟು ನಾಗರಹೊಳೆಯಿಂದ ಮೂರು ಸಾವಿರದ ನಾನ್ನೂರ ಹದಿನೆಂಟು ಕುಟುಂಬವನ್ನು ಯಾವುದೇ ಪುನರ್ವಸತಿ ಕೈಗೊಳ್ಳದೆ ಕಾನೂನು ಬಾಹಿರವಾಗಿ ಹೊರಹಾಕಲಾಗಿದೆ. ಇವರಿಗೆ ಪುನರ್ವಸತಿ ಕೈಗೊಳ್ಳಬೇಕಂತ ಹೈಕೋರ್ಟಿಗೆ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ. ಆವತ್ತು ಅಂದಿನ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದಂಥ ಸರ್ಕಾರ ಅವತ್ತು ಹೈಕೋರ್ಟಿನಲ್ಲಿ ಒಪ್ಪಿಕೊಂಡಿದೆ, ನಾವು ಇವರಿಗೆ ಪುನರ್ವಸತಿ ಕೈಗೊಳ್ಳುತ್ತೀವಿ, ಇನ್ನೊಂದು ಒಂದು ಮೂರು ತಿಂಗಳೊಳಗಡೆ ಎಲ್ಲ ವ್ಯವಸ್ಥೆ ಮಾಡ್ತೇವೆ ಅಂತ. ಅಲ್ಲಿಂದ ಏನಾಯಿತು, ಪುನರ್ವಸತಿ ಕೈಗೊಳ್ಳುವಂಥ ಒಂದು ಕಮಿಟಿ ಮಾಡ್ತಾರೆ. ಮೈಸೂರು ಜಿಲ್ಲಾಧಿಕಾರಿ ಅಧ್ಯಕ್ಷರು ಮಾಡಿ, ಕೊಡಗು ಜಿಲ್ಲಾ ಅಧ್ಯಕ್ಷ ಜಿಲ್ಲಾಧಿಕಾರಿ ಹಾಗೂ ತಾಲೂಕು ಪರಿಶಿಷ್ಟ ವರ್ಗಗಳ ಮತ್ತು ಅರಣ್ಯ ಸಂರಕ್ಷಣಾಧಿಕಾರಿಗಳ ಸಮಿತಿ ಮಾಡಿ ಇದು ಪುನರ್ವಸತಿ ಕೈಗೊಳ್ಳುವ ಸಂಬಂಧವಾಗಿ ಒಂದು ಮೀಟಿಂಗ್ ನಡೀತದೆ. ಈ ಮೀಟಿಂಗಲ್ಲಿ ಏನು ಮಾಡ್ತದೆ, ಟೋಟಲ್ ಆಗಿ ಮೂರು ಸಾವಿರದ ನಾನ್ನೂರ ಹದಿನೆಂಟು ಕುಟುಂಬಗಳಿಗೆ ಪುನರ್ವಸತಿ ಕೈಗೊಳ್ಳಬೇಕಂತ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. ಆದರೆ ನಂತರ ಅದು ಮೂರು ಜಿಲ್ಲೆಗೆ ಸಂಬಂಧಪಟ್ಟಿದೆ ಅಂತ ಹೇಳಿ ಒಂದು ಮೈಸೂರು ಜಿಲ್ಲಾಧಿಕಾರಿ ಅಧ್ಯಕ್ಷರಾಗೋದು ಬೇಡ ಅಂತ ಹೇಳಿ ಮತ್ತೆ ಅದನ್ನು ಚೇಂಜಸ್ ಮಾಡಿ ಮರೆ ಮೈಸೂರು ಪ್ರಾದೇಶಿಕ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸ ಕಮಿಟಿ ಮಾಡಿ ಒಂದು ಸಭೆ ಮಾಡಿ ಪುನರ್ವಸತಿ ಬಗ್ಗೆ ಸಂಬಂಧಪಟ್ಟಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಮೈಸೂರು ಪ್ರಾದೇಶಿಕ ಆಯುಕ್ತರು ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೈಸೂರಿನಲ್ಲಿ ಒಂದು ಸಭೆ ಮಾಡ್ತಾರೆ. ಮೂರು ಸಾವಿರದ ನಾನ್ನೂರ ಹದಿನೆಂಟು ಕುಟುಂಬಗಳಿಗೆ ಪುನರ್ವಸತಿ ಕೈಗೊಳ್ಳಲಿಕ್ಕೆ ಏನು ಮಾಡೋದಂತ. ಆವತ್ತು ಇಡೀ ವಿರಾಜಪೇಟೆ ತಾಲೂಕು ಇರ್ಬೋದು, ಮಡಿ ನಮ್ಮ ಹುಣಸೂರು ತಾಲೂಕು ಮತ್ತೆ ಎಚ್ ಡಿ ಕೋಟೆ ತಾಲೂಕು, ಈ ತಾಲೂಕಿನ ತಹಸೀಲ್ದಾರ್ಗಳು, ಅರಣ್ಯ ಸಂರಕ್ಷಣಾಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿ, ಪರಿಶಿಷ್ಟ ವರ್ಗಗಳ ಜಿಲ್ಲಾ ಅಧಿಕಾರಿಗಳು ಎಲ್ಲ ಇರ್ತಾರೆ. ಇವರನ್ನು ಕೇಳ್ತಾರೆ. ಟೋಟಲ್ ಆಗಿ ಮೂರು ಸಾವಿರದ ನಾನ್ನೂರ ಹದಿನೆಂಟು ಕುಟುಂಬಗಳಿಗೆ ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ನಾನೂರ ಮೂವತ್ತೈದು ಎಕರೆ ಭೂಮಿ ಬೇಕಾಗಿದೆ, ಎಲ್ಲಿ ವ್ಯವಸ್ಥೆ ಇದೆ ನಿಮ್ಮ ನಿಮ್ಮ ತಾಲೂಕಿನ ತಾಲೂಕು ಅಧಿಕಾರಿಗಳು ಹೇಳಿ ಅಂತ ಸಭೆಗೆ ಹೇಳಿ ಅಂತಲಾಗ ತಾಲೂಕು ಅಧಿಕಾರಿಗಳು ಕೊಡಗು ಜಿಲ್ಲೆಯಿಂದ ಯಾವುದೇ ನಮ್ಮಲ್ಲಿ ಭೂಮಿ ಇಲ್ಲ, ಸರ್ಕಾರಿ ಭೂಮಿ ಯಾವುದಿಲ್ಲ, ಅದರಿಂದ ಪುನರ್ವಸತಿ ಕೈಗೊಳ್ಳಲಿಕ್ಕೆ ಬೇರೆ ಏನಾದರೂ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾರೆ. ಈ ಸಭೆಯಲ್ಲಿ ಏನಾಗ್ತದೆ, ಇಡೀ ತಾಲೂಕಿನ ಅಂದ್ರೆ ಮೂರು ತಾಲೂಕಿನ ತಾಲೂಕು ಅಧಿಕಾರಿಗಳು ಇವರೆಲ್ಲ ಮಾಡಿದಂಥ ತೀರ್ಮಾನದಿಂದ ಅವ್ರೇನ್ ಮಾಡ್ತಾರೆ, ಒಂದು ತೀರ್ಮಾನಕ್ಕೆ ಬರ್ತಾರೆ. ಈ ಗಿರಿಜನರಿಗೆ ಸಡಿಲವಾಗಿ ಒಂದು ಭೂಮಿ ಕೊಡೋ ಬದಲು ಹದಿನೈದು ಲಕ್ಷದಲ್ಲಿ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಒಂದು ಪ್ಯಾಕೇಜ್ ಅನ್ನು ವಿಸ್ತರಣೆ ಮಾಡಿದ್ದಾರೆ. ಇದು ಕಳೆದ ವರ್ಷ ಅಂದ್ರೆ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾನವ ಮಾನ್ಯ ಪ್ರಾದೇಶಿಕ ಆಯುಕ್ತರ ಮೈಸೂರು ಇವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡಿದ್ದಾರೆ. ಈಗ ನಾವು ಈ ವಿಷಯವಾಗಿ ಅಂದ್ರೆ ಹೈಕೋರ್ಟಿಗೆ ಸಬ್ಮಿಟ್ ಮಾಡುವ ಸಂದರ್ಭದಲ್ಲಿ ಆವತ್ತಿನ ಏನು ಕಮಿಷನ್ ಕಮಿಷನರ್ ಇತ್ತು, ಈ ಈ ವಿಷಯಕ್ಕೆ ಸಂಬಂಧಪಟ್ಟ ಕಮಿಷನು ಅವರು ಹೈಕೋರ್ಟಿಗೆ ಸಬ್ಮಿಟ್ ಮಾಡೋ ಸಂದರ್ಭದಲ್ಲಿ ಹೈಕೋರ್ಟಿನಲ್ಲಿ ಒಂದು ಅವರು ಒಂದು ನಿರ್ಣಯ ಮಾಡಿರ್ತಾರೆ. ಹದಿನೆಂಟು ಟೋಟಲ್ ಮೂವತ್ತೆಂಟು ನಿರ್ಣಯ ಇದೆ. ಪ್ರತಿ ಕುಟುಂಬಕ್ಕೆ ಮೂರು ಎಕರೆ ಜಮೀನು ಕೊಡಬೇಕು, ಹತ್ ಒಂದು ನಾಲ್ಕು ಲಕ್ಷದ ಮನೆ ಕೊಡಬೇಕು ಮತ್ತು ಹತ್ತು ಲಕ್ಷ ಪರಿಹಾರ ನಷ್ಟ ಕೊಡಬೇಕಂತ ಅದರಲ್ಲಿ ಕಂಪಲ್ಸರಿ ರಿಪೋರ್ಟಲ್ಲಿ ಸಬ್ಮಿಟ್ ಮಾಡಿದ್ದಾರೆ ಆರ್ಡರ್ ಕಾಪಿಯಲ್ಲಿ. ಅವತ್ತು ಸರ್ಕಾರ ಒಪ್ಪಿಕೊಂಡಿದೆ. ಈಗ ಹೇಳ್ತಾರೆ ಮನೆ ಕೊಡ್ಲಿಕ್ಕಿಲ್ಲ, ಜಮೀನಿ ಜಮೀನಿಲ್ಲ, ಯಾವುದಿಲ್ಲ, ಹದಿನೈದು ಲಕ್ಷದಲ್ಲಿ ಒನ್ ಟೈಮ್ ಸೆಟಲ್ಮೆಂಟ್ ಅಲ್ಲಿ ಮುಗಿಸ್ತೇವೆ ಅಂತ. ಇದು ಆ ನ್ಯಾಯಾಂಗದಲ್ಲಿ ಒಪ್ಪಿಕೊಂಡಂತ ವ್ಯವಸ್ಥೆಗೆ ವಿರೋಧವಾಗಿದೆ. ಅದರಿಂದ ನಾವೇನು ಮಾಡಿದೀವಿ, ಇವತ್ತು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ, ಅಂದರೆ ನಮ್ಮ ಕೊಡಗಿನಲ್ಲಿ ಟೋಟಲ್ ಆಗಿ ಐನೂರ ಹನ್ನೊಂದು ಕುಟುಂಬ ಬರ್ತದೆ. ಇನ್ನು ಹೆಚ್ಚಿನ ಕುಟುಂಬಗಳು ಹುಣಸೂರು ಮತ್ತು ಎಚ್ ಡಿ ಕೋಟೆಗೆ ಇರ್ತದೆ. ಅಂದರೆ ಟೋಟಲ್ ಆಗಿ ನಾಗರಹೊಳೆಯಿಂದ ಮೂರು ಸಾವಿರದ ನಾನ್ನೂರ ಹದಿನೆಂಟು ಕುಟುಂಬ, ಅದರಲ್ಲಿ ಎಚ್ ಡಿ ಕೋಟೆ ಮತ್ತು ಇಲ್ಲಿ ನಮ್ಮ ವಿರಾಜಪೇಟೆ, ಅದರಲ್ಲಿ ಬ್ರಹ್ಮಗಿರಿಯಲ್ಲಿ ಟೋಟಲ್ ತೊಂಬತ್ತೊಂದು ಕುಟುಂಬ ಬರ್ತದೆ. ಇದರಲ್ಲಿ ಸುಮಾರು ಇನ್ನೂರ ಅಧಿಕ ಜನಸಂಖ್ಯೆ ಬರ್ತದೆ ಈ ಲಿಸ್ಟಲ್ಲಿ, ಅವ್ರಿಗೆ ಹೈಕೋರ್ಟ್ ನೀಡಿದಂಥ ಲಿಸ್ಟಲ್ಲಿ. ಅದರಿಂದ ಕಳೆದ ಸಾಲಿ ನಮ್ಮಲ್ಲಿ ಒಂದು ಆ್ಯಕ್ಷನ್ ಪ್ಲಾನ್ ಮಾಡ್ತಾರೆ ಬಂದುಬಿಟ್ಟು ಅರಣ್ಯಾಧಿಕಾರಿ, ಕೃಷಿ ಕೃಷಿ ಇಲಾಖೆ, ತಾಲೂಕು ಕಂದಾಯ ಇಲಾಖೆ ಮತ್ತು ಫಾರೆಸ್ಟ್ ಇಲಾಖೆ ಅವರು ಸಹ ಒಂದು ಆ್ಯಕ್ಷನ್ ಪ್ಲಾನ್ ಮಾಡ್ತಾರೆ. ಅದರಲ್ಲಿ ಪ್ರತಿ ಒಂದು ಕುಟುಂಬವನ್ನು ವಿಚಾರಿಸನೆ ಕೇಳಿ ಒಂದೊಬ್ಬರು ಕುಟುಂಬದ ಹೆಸರಲ್ಲಿ ಅವರು ಕೇಳಿ ಕೇಳಿ ನಿಮಗೆ ಏನು ಬೇಕು ಅಂತ ಕೇಳಿದ್ದಾರೆ. ಅದರಲ್ಲಿ ಪ್ರತಿ ಒಂದು ಕುಟುಂಬ ಮೂರು ಎಕರೆ ಜಮೀನು ಬೇಕು, ನಾಲ್ಕು ಲಕ್ಷದ ಮನೆ ಕಟ್ಟಿಕೊಡಬೇಕು ಮತ್ತು ಪರಿಹಾರ ಕೊಡಬೇಕು ಅಂತ ಅದರಲ್ಲಿ ಇದೆ. ಅದೇ ಆ್ಯಕ್ಷನ್ ಪ್ಲಾನ್ ನಮ್ಮಲ್ಲಿ ಇದೆ. ಆ ಆ್ಯಕ್ಷನ್ ಪ್ಲಾನ್ ಪ್ರಕಾರ ಇವತ್ತು ಆ ಆ್ಯಕ್ಷನ್ ಪ್ಲಾನ್ನ ಅವರು ಬಿಟ್ಟು ಕೇವಲ ಒಂದೇ ಒಂದು ಕುಟುಂಬಕ್ಕೆ ಹದಿನೈದು ಲಕ್ಷ ಒನ್ ಟೈಮ್ ಸೆಟಲ್ಮೆಂಟ್ನಲ್ಲಿ ಪ್ಲಾನ್ ಮಾಡಿದ್ದಾರೆ. ಅದರಿಂದ ಅದಕ್ಕೆ ವಿರೋಧವಾಗಿ ನಾವು ಒಂದು ಪ್ಲಾನ್ ಮಾಡಿದ್ದೀವಿ. ಹೈಕೋರ್ಟಿಗೆ ಏನು ರಿಪೋರ್ಟ್ ಸಬ್ಮಿಟ್ ಮಾಡಿದ್ದೀವಿ, ಹೈಕೋರ್ಟ್ ಆ ತೀರ್ಪಲ್ಲಿ ಏನಿದೆ, ಪ್ರತಿ ಕುಟುಂಬಕ್ಕೆ ಮೂರು ಎಕರೆ ಜಮೀನು ಕೊಡಬೇಕಂತ ಅದು ಕಡ್ಡಾಯ ಆಗಬೇಕು. ನಮಗೆ ಹದಿನೈದು ಲಕ್ಷವನ್ನು ಯಾರು ಹದಿನೈದು ಲಕ್ಷ ಏನುಂಟು ಸರ್ಕಾರ ಮೆನ್ಷನ್ ಮಾಡಿದ ಒಂದು ಕುಟುಂಬಕ್ಕೆ ಅದನ್ನ ಅವರೇ ಇಟ್ಟುಕೊಂಡು ಹದಿನೈದು ಲಕ್ಷದಲ್ಲಿ ಅವರು ನಮಗೆ ಮೂರು ಎಕರೆ ಜಮೀನು ಕೊಡಲಿ. ಯಾಕೆಂದರೆ ಹದಿನೈದು ಲಕ್ಷಕ್ಕೆ ಅವರು ಎಲ್ಲಿ ಮೂರು ಎಕರೆ ಜಮೀನು ಸಿಗ್ತದೆ ಅಂತ ಅವರಿಗೆ ಒಂದು ಇದಿರಬೇಕು. ಅದರಿಂದ ಹೈಕೋರ್ಟಿಗೆ ವಿರೋಧವಾಗಿ ಅವರು ಹೈಕೋರ್ಟ್ನ ಆದೇಶಕ್ಕೆ ವಿರೋಧವಾಗಿ ಅವರು ನಿರ್ಧಾರ ತಗೊಂಡಿದ್ದಾರೆ. ಅವತ್ತು ಯಾವ ಅಧಿಕಾರಿಗಳಿಗೂ ನಮ್ಮ ಪರ ಒಂದು ನಾಗರಹೊಳೆಯಿಂದ ಎತ್ತಂಗಡಿಯಾದ ಮೂರು ಸಾವಿರದ ನಾನ್ನೂರ ಹದಿನೆಂಟು ಕುಟುಂಬಗಳ ಪರವಾಗಿ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಕ್ ಹೋಗಿಲ್ಲ, ಇವರಿಗೆ ಅನ್ಯಾಯ ಆಗಿದೆ, ಒಂದು ಸರ್ಕಾರಕ್ಕೆ ವರದಿ ಕೊಡಲಿಲ್ಲ. ಆವತ್ತು ನಾವು ಎಲ್ಲರೂ ಕೂಲಿ ಸೂಲಿ ಮಾಡಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಹೀಗೆ ಕಲೆಕ್ಟ್ ಮಾಡಿ ಒಂದು ನ್ಯಾಯಾಲಯಕ್ಕೆ ನಾವು ಖರ್ಚು ಮಾಡಿದ್ವಿ. ಸುಮಾರು ಹತ್ತು ಲಕ್ಷದಷ್ಟು ಅಧಿಕ ಮೊತ್ತ ಖರ್ಚು ಮಾಡಿದ್ವಿ. ಇವತ್ತು ನಾವು ಕಷ್ಟಪಟ್ಟು ನ್ಯಾಯಾಲಯದಲ್ಲಿ ನ್ಯಾಯ ತಂದು ಕೊಟ್ಟಿದ್ದೀವಿ. ಆ ನ್ಯಾಯಕ್ಕೆ ವಿರೋಧವಾಗಿ ಅಧಿಕಾರಿಗಳು ಅವರಿಗೆ ಇಷ್ಟ ಬಂದ ರೀತಿಯಲ್ಲಿ ಇವತ್ತು ಆ ಸಮಿತಿಯಲ್ಲಿ ತೀರ್ಮಾನ ತಗೊಂಡಿದ್ದಾರೆ, ಒನ್ ಟೈಮ್ ಸೆಟಲ್ಮೆಂಟ್. ಇದಕ್ಕೆ ನಾವು ವಿರೋಧ ಮಾಡ್ತಿದ್ದೀವಿ. ಅದರಿಂದ ನಾವು ನಮಗೆ ಏನಿಲ್ಲ, ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೋರ್ಟಲ್ಲಿ ಇವರು ಒಪ್ಪಿಕೊಂಡಿದ್ದು ಇವತ್ತಿಗೆ ಒಂಬತ್ತು ವರ್ಷ ಆಗ್ತಿದೆ. ಒಂಬತ್ತು ವರ್ಷ ಆಗಿಯೂ ಇದುವರೆಗೂ ಒಂದು ಬಾರಿ ಕ್ಯಾಬಿನೆಟ್ಟಿಗೆ ಹೋಗಿಲ್ಲ, ಒಂದು ಬಾರಿಯೂ ಸರ್ಕಾರ ಬರೀ ಸಭೆ ಮಾಡೋದು, ಸರ್ಕಾರಕ್ಕೆ ಆದೇಶ ಕಳಿಸುವುದು ಇಷ್ಟೇ ಆಗಿದೆ. ಒಂದು ಬಾರಿ ಕ್ಯಾಬಿನೆಟ್ಟಲ್ಲಿ ಅದು ಅಪ್ರೂವಲ್ಗೆ ಬಂದಿಲ್ಲ. ಅದರಿಂದ ನಾವು ಅಥವಾ ಬಜೆಟ್ನಲ್ಲಿ ಆದರೂ ಒಂದು ಸರ್ಕಾರವು ಇದುವರೆಗೆ ಅದನ್ನ ಘೋಷಣೆ ಮಾಡಿಲ್ಲ.
ಒಂದು ಐನೂರು ಕೋಟಿ ಯೋಜನೆ, ಅದು ಆ್ಯಕ್ಷನ್ ಪ್ಲಾನು ಹಿಂದೆ ಅರಣ್ಯ ಸಂರಕ್ಷಣಾಧಿಕಾರಿ ಒಂದು ಆ್ಯಕ್ಷನ್ ಪ್ಲಾನ್ ಮಾಡಿ ಕೊಟ್ಟಿದ್ದಾರೆ. ಅದು ಸಹಿತ ಇದುವರೆಗೂ ಒಂದು ನಮ್ಮ ಇಲಾಖೆಗಳೇ ಆಗಲಿ, ನಮ್ಮ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಲಿ ಕ್ಯಾಬಿನೆಟ್ಟಿಗೆ ಹೋಗದಿರುವುದು ನಮಗೆ ತುಂಬ ಬೇಜಾರಾಗಿದೆ. ಅದರಿಂದ ಈ ಒಂದು ರಾಜ್ಯಕ್ಕೆ ವ್ಯವಸ್ಥೆಯಲ್ಲಿ ನಾವು ಯಾರನ್ನು ಆಯ್ಕೆ ಮಾಡಿದ್ರು, ಯಾರು ಇದು ಮಾಡಿದ್ರು ನಮ್ಮ ಪರ ಇಲ್ಲ ಅಂತ ನಮಗೆ ತುಂಬ ಬೇಜಾರಾಗಿ ಟೋಟಲ್ ಈಗ ತೊಂಬತ್ತೊಂದು ಕುಟುಂಬದ ಇನ್ನೂರಕ್ಕೂ ಅಧಿಕ ಮತದಾರರು ನಾವು ಈ ಸಲ ಚುನಾವಣೆಗೆ ಬೇಡ, ಚುನಾವಣೆ ಬಹಿಷ್ಕಾರ ಮಾಡುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇದು ಮೊನ್ನೆ ಅದರಿಂದ ಇವತ್ತು ನಾವೊಂದು ಎಲ್ಲ ನೀರು ನಿರ್ಧಾರ ತಗೊಂಡು ಇನ್ನು ಮುಂದೆ ನಾವು ನಮ್ಮ ಬೇಡಿಕೆ ಈಡೇರುವವರೆಗೆ ಇದು ಈಗ ನಾವು ಪ್ರಾರಂಭ ಮಾಡ್ತಿದ್ವಿ, ಮುಂದೆ ಎಚ್ ಡಿ ಕೋಟೆ ಪ್ರಾರಂಭ ಮಾಡ್ಬೋದು ಅಥವಾ ಪಕ್ಕದ ಮಾಯಮುಡಿಯಲ್ಲಿಯೂ ಕುಟುಂಬಗಳಿದ್ದಾರೆ. ಟೋಟಲ್ ಆಗಿ ಕೊಡಗಿನ ವಿರಾಜಪೇಟೆ ತಾಲೂಕಿನ ಏಳು ಪಂಚಾಯತಿ ಬರ್ತದೆ. ಏಳು ಪಂಚಾಯತಿಯಲ್ಲಿ ಮುನ್ನೂರ ಐನೂರ ಹನ್ನೊಂದು ಕುಟುಂಬಗಳದು ಬರ್ತದೆ. ಅವರು ಮುಂದೆ ಈ ಬೇಡಿಕೆಯನ್ನು ಇಡ್ಬೋದು, ನಿರ್ಧಾರ ಬರ್ಬೋದು. ನಾವು ಈಗ ನಮ್ಮ ಅಡಿಯಲ್ಲಿ ಪ್ರ ಫಸ್ಟ್ ಪ್ರಾರಂಭ ಮಾಡಿದ್ದೀವಿ, ಚುನಾವಣೆ ಬಹಿಷ್ಕಾರ ಮಾಡೋಕ್ಕೆ ತೀರ್ಮಾನ ಮಾಡಿದ್ವಿ ನಮ್ಮ ಬೇಡಿಕೆ ಈಡೋ ಈಡೇರುವವರೆಗೆ. ಇದು ನ್ಯಾಯಾಲಯದ ಆದೇಶಕ್ಕೆ ವಿರುದ್ಧವಾಗಿ ಸರ್ಕಾರ ತಗೊಳ್ಳುವಂಥ ನಿರ್ಧಾರ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಜಿಲ್ಲೆಗೆ ಬರ್ತಿದ್ದಾರೆ. ಅವರು ಈ ವಿಚಾರವನ್ನು ನಾವು ಸ ಈಗಾಗಲೇ ಮೈಸೂರು ಪ್ರಾದೇಶಿಕ ಆಯುಕ್ತರಿಗೆ ಮನವಿ ಕೊಟ್ಟಿದ್ದೀವಿ, ನಾವು ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿ ಕೊಟ್ಟಿದ್ದೀವಿ. ಈಗಾಗಲೇ ಮೊನ್ನೆ ಜನಸ್ಪಂದನ ಮೀಟಿಂಗಲ್ಲಿ ಶಾಸಕರಿಗೂ ಸಹ ಇದನ್ನು ಹೇಳಿದ್ದೀವಿ. ನಮ್ಮ ಈ ಬೇಡಿಕೆ ಈಡೇರುವವರೆಗೆ ನಾವು ಇಲ್ಲಿಗೆ ನಮ್ಮ ಶಾಸಕರು ಆಯ್ಕೆ ಆಗುವ ಮುಂಚೆ ಬಂದಿದ್ದರು. ಆಗ ಅವರು ನಮ್ಮ ಕೇಳು ಫಸ್ಟ್ ನಮ್ಮನ್ನು ಪ್ರಶ್ನೆ ಮಾಡಿದ್ರು, ನಿಮ್ಮ ಸಮಸ್ಯೆ ಏನು? ನಾವು ಇದನ್ನು ಹೇಳಿದ್ದೀವಿ ನೇರವಾಗಿ, ನೀವೊಂದು ನ್ಯಾಯಾಧೀಶರು, ನಿಮಗೆ ಗೊತ್ತಿದೆ, ಒಂದು ಆ ಕಾನೂನಿನ ರೀತಿಯಲ್ಲಿ ಆಗಬೇಕಾಗಿದ್ದು ಇದು ಕಾನೂನಿನ ವಿರೋಧವಾಗಿ ಆಗುತ್ತಿದೆ. ಅದಕ್ಕಿಂತ ಅವರೇ ಆಯಿತು ನಾನು ಇದನ್ನು ಸರಿ ಮಾಡ್ತೇನೆ ಭರವಸೆ ಕೊಟ್ಟಿದ್ದರು ಚುನಾವಣೆ ಟೈಮಲ್ಲಿ. ಆದರೆ ನಾವು ಈಗ ಈಗ ಅದು ಅವರು ಅನ್ನು ನಾವು ಸಂಪರ್ಕ ಮಾಡುವಾಗ ಅವರು ಜಿಲ್ಲಾಧಿಕಾರಿಗಳೇ ಶಿಫಾರಸು ಮಾಡ್ತಾರೆ, ಡಿ ಸಿ ಎಫ್ ಗೆ ಶಿಫಾರಸು ಮಾಡ್ತಾರೆ, ಜಿ ಡಿ ಪಿ ಅವರು ಡಿ ಸಿಗಳು ಅದು ಸ್ಟೇಟ್ ಲೆವೆಲಲ್ಲಿ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಬೇಕಂತ ಹೇಳ್ತಾರೆ. ಈ ರೀತಿ ನಮ್ಮನ್ನು ಗೊಂದಲಮಯ ಆ ಕಡೆ ಈ ಕಡೆ ಆ ಇಲಾಖೆಗಳು ಅಲೆಯುವಂತೆ ಮಾಡ್ತಿದ್ದಾರೆ. ಅದರಿಂದ ಯಾರೇ ಆಗಲಿ, ಅಥವಾ ನಮ್ಮ ಹುಣಸೂರು ತಾಲೂಕಿನ ಶಾಸಕರಾಗಿರ್ಬೋದು, ಎಚ್ ಡಿ ಕೋಟೆ ತಾಲೂಕಿನ ಶಾಸಕರಾಗಿರ್ಬೋದು, ಅಥವಾ ನಮ್ಮ ವಿರಾಜಪೇಟೆ ತಾಲೂಕಿನ ಶಾಸಕರು, ಇವರು ಮೂರು ಜನ ಕೂತು ಇಡೀ ಮೂರು ಸಾವಿರದ ನಾನ್ನೂರು ಕುಟುಂಬಗಳಿಗೆ, ಅಂದರೆ ಸುಮಾರು ಇಪ್ಪತ್ತು ಸಾವಿರ ಜನಸಂಖ್ಯೆಯ ಜನರಿಗೆ ಪ್ರಯೋಜನ ಆಗುವ ರೀತಿಯ ಒಂದು ನಿರ್ಣಯಕ್ಕೆ ಅವ್ರು ಬರಬೇಕು. ಯಾಕೆಂದರೆ ಇದು ಒಂದು ಜಿಲ್ಲೆಗೆ ಸಂಬಂಧಪಟ್ಟಿದ್ದಲ್ಲ, ಮೂರು ತಾಲೂಕಿಗೆ ಸಂಬಂಧಪಟ್ಟ ವಿಚಾರ. ಅದರಿಂದ ನಾವು ಕೊಡಗಿನಲ್ಲಿ ಫಸ್ಟು ನಮ್ಮ ಬ್ರಹ್ಮಗಿರಿ ತಾಲೂಕಿನ ತೊಂಬತ್ತೊಂದು ಕುಟುಂಬ ಒಂದು ನಿರ್ಣಯಕ್ಕೆ ಬಂದಿದ್ದೇವೆ. ನಾವು ಈ ಸಲ ಯಾವುದೇ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ. ಜಿಲ್ಲಾಧಿಕಾರಿಗಳು ಕೂಡಲೇ ಬಂದು ಏನಾದರೆ ಒಂದು ಅದು ಹದಿನೈದು ಲಕ್ಷದ ಒನ್ ಟೈಮ್ ಸೆಟ್ಲ್ಮೆಂಟುನ ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಬೇಕು, ಅಥವಾ ಅವರು ಏನು ಹದಿನೈದು ಲಕ್ಷ ಪ್ಯಾಕೇಜ್ ಮಾಡಿದ್ದಾರೆ ಅದನ್ನು ಅವರೇ ಇಟ್ಟುಕೊಂಡು ಅದರಲ್ಲಿ ಮೂರು ಎಕರೆ ಜಮೀನು ಕಾನೂನಿನ ರೀತಿಯಲ್ಲಿ ಅಲ್ಲಿ ಏನು ಜಡ್ಜ್ಮೆಂಟ್ ಇದೆ ಅದರ ಪ್ರಕಾರ ಕೊಡಬೇಕು ಅಂತ ನಾವು ಅವರಲ್ಲಿ ಕೇಳ್ಕೊಳ್ತೀವಿ.
ನನ್ನ ಹೆಸರು ಎಂ ಪ್ರಕಾಶ್ ಅಂತ ಹೇಳ್ಬಿಟ್ಟು, ತಾಲೂಕು ಪಂಚಾಯತ್ ಮೆಂಬರು, ಅರಣ್ಯ ಹಕ್ಕು ಮೇ ಸದಸ್ಯರು. ನಾವು ಅರಣ್ಯವನ್ನು ನಂಬಿಕೊಂಡು ವಾಸ ಮಾಡ್ತಾ ಇದ್ದೀವಿ. ಅರಣ್ಯ ನಮ್ಮ ದೇವರು, ಮರಕಾಡುಗಳೇ ನಮ್ಮದು ಎಲ್ಲ ದೇವತೆಗಳು. ಅದನ್ನ ಅರಣ್ಯವನ್ನು ನಂಬಿಕೊಂಡು ಪ್ರಾಣಿ ಪಕ್ಷಿಗಳ ಜೊತೆಯಲ್ಲಿ ಕೂಡಿ ಬೆ ಬೆಳವಣಿಗೆ ಮಾಡ್ತಾಯಿದ್ವಿ. ಅಲ್ಲೇ ವಾಸ ಮಾಡ್ತಿದ್ದವರಿಗೆ ಇವಾಗ ನಮಗೆ ಏನು ಜಮೀನುಗಳು ಸಿಕ್ಕಲಿಲ್ಲ. ರೆಕ್ಕೆ ಪುಕ್ಕ ಮುರಿದ ಅಕ್ಕಿ ಥರ ವಾಸ ಮಾಡ್ತಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇವಾಗ ಇಷ್ಟು ವರ್ಷಗಳಿಂದ ನಮಗೆ ಅನ್ಯಾಯ ಆದರೂ ನಮಗೆ ನಮ್ಮ ಬಗೆ ಯಾರು ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಯಾರು ನಮ್ಮ ಕನಿಕರ ತೋರಿಸ್ಲಿಲ್ಲ. ಏ ಒಂದು ಏನಂತ ಹೇಳಿದ್ರೆ ನಮ್ಮನ್ನೆಲ್ಲ ಇಟ್ಕೊಂಡಿದ್ದ ಕಾರಣ ಏನಂತ ಹೇಳಿದ್ರೆ ಒಂದು ವೋಟ್ ಬ್ಯಾಂಕ್, ವೋಟ್ ಬ್ಯಾಂಕಿಗಾಗಿ ನಮ್ಮನ್ನ ಇಟ್ಕೊಂಡು ಬಳಸ್ಕೊಂಡು ಇದು ಮಾಡ್ತಿದ್ದಾರೆ. ಅನ್ಯಾಯಗಳಾಗ್ತಾ ಇದೆ ನಮಗೆ. ನಮಗೆ ಸುಳ್ಳು ಭರವಸೆಗಳನ್ನು ಕೊಟ್ಟು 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 ನಮ್ಮ ಜನರಿಗೆ ಮೋಸನೇ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ ಆದಿವಾಸಿಗಳು ಇದ್ದರೆ ಏನಂತಾರೆ ಲಾಭ ಅಂತ ಹೇಳಿದ್ರೆ ಸರ್ಕಾರಕ್ಕೇ ಲಾಭ, ಬೇಕಾದಷ್ಟು ಅವ್ರ ಹೆಸರು ಹೇಳ್ಕೊಂಡು ಬೇಕಾದಷ್ಟು ಹಣಗಳನ್ನ ದೋಚ್ಬೋದು ಅಂತ ಹೇಳ್ಬಿಟ್ಟು ನಮ್ಮನ್ನು ಆದಿವಾಸಿಗಳನ್ನ ಹಿಂಗೆ ದಿಕ್ಕು ತಪ್ಪಿಸ್ತಾ ಅವರಿಗೆ ಮೋಸ ಮಾಡ್ತಾ ಇದು ನಡೀತಾ ಇದೆ. ಆದರೆ ಒಂದು ಉದ್ದೇಶಗಳು ಕರೆಕ್ಟಾಗಿ ಹೇಳ್ಬೇಕಾಗುತ್ತೆ. ಏನಂತ ಹೇಳಿದ್ರೆ ಇವಾಗ ಎಲೆಕ್ಷನ್ ಬಹಿಷ್ಕಾರ ಮಾಡ್ತಾ ಇದೀವಿ ನಾವು. ಎಲೆಕ್ಷನ್ ಬಹಿಷ್ಕಾರ ಮಾಡಿದ್ರೆ ಏನಂತ ಹೇಳಿದ್ರೆ ಅವರು ನಮಗೆ ಸುಳ್ಳು ಭರವಸೆಗಳನ್ನು ಕೊಟ್ಟು ಇದು ಮಾಡೋದು ಬೇಡ. ನಮಗೆ ಕರೆಕ್ಟಾಗಿ ಜಮೀನು ಕೊಡಗಂಟ ನಾವು ಯಾವುದೇ ಕಾರಣಕ್ಕಾಗಲಿ ನಾವು ಓಟು ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮದ ಊರಿನ ಎಲ್ಲ ಸೇರಿಕೊಂಡು ನಾವು ಇದು ಮಾಡ್ತಾಯಿದ್ವಿ.
ನನ್ನ ಹೆಸರು ರಘು ಪಿ ಎಸ್ ಅಂತೇಳಿ, ಅರಣ್ಯಕ ಸಮಿತಿಯ ಅಧ್ಯಕ್ಷ ಹಾಗೂ ತಾಲೂಕು ಪಂಚಾಯತಿಯ ಮಾಜಿ ಅಧ್ಯಕ್ಷನಾಗಿದ್ದೆ ಇದ್ದೆ. ನಾನು ಏನೇನು ನಾವು ಎರಡು ಸಾವಿರದ ಆರರಲ್ಲಿ ಅರಣ್ಯಕ ಕಾಯ್ದೆ ಯಾವಾಗ ಬಂತು ಆಗಲಿಂದ ಸಹ ನಾವು ಅರ್ಜಿ ಹಾಕಿದ್ದೀವಿ. ತೊಂಬತ್ತೈದು ಕುಟುಂಬ ಬ್ರಹ್ಮಗಿರಿ ಅಡಿಯಲ್ಲಿ ತೊಂಬತ್ತೈದು ಕುಟುಂಬ ಎರಡು ಸಾವಿರದ ಆರರಲ್ಲಿ ಅರ್ಜಿ ಹಾಕಿ ಇದುವರೆಗೂ ಅದಕ್ಕೆ ಯಾವುದೇ ರೀತಿಯಲ್ಲಿ ನಮಗೆ ಅದು ಯಾವ ಯಾವುದೂ ಆಗಿಲ್ಲ. ಜಿಲ್ಲೆ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ರಿಜೆಕ್ಟ್ ಮಾಡೋದು ಅಥವಾ ಅಥವಾ ಜಿಲ್ಲಾ ಜಿಲ್ಲಾ ಕಮಿಟಿ ಎ ಸಿ ಕಮಿಟಿಗೆ ಹೋಗುತ್ತೆ, ಎ ಸಿ ಕಮಿಟಿಯಿಂದ ನಮ್ಮದು ಎಲ್ಲ ರಿಜೆಕ್ಟ್ ಮಾಡಿ ಹಾಕ್ತಿದ್ದಾರೆ. ಎಲ್ಲ ಪ್ರೂಫ್ಗಳು ಒದಗಿಸಿದ್ವಿ ನಾವು. ಅಲ್ಲಿ ಈ ಹಿಂದೆ ನಾವಿದ್ದಂಥ ಅರಣ್ಯ ಕಾಂತೂರಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಬತ್ತಾರರಿಂದ ಬಿಟ್ಟು ಬರ ಬಂದ ಸಂದರ್ಭದಲ್ಲಿ ಎಲ್ಲ ದಾಖಲಾತಿ ನಮ್ಮಲ್ಲಿದೆ. ಅದೆಲ್ಲ ಒದಗಿಸಿದ್ರು ಸಹ ನಮ್ಮದು ಯಾವುದೇ ಒಂದು ಕಾರಣದಿಂದ ಎಲ್ಲ ರಿಜೆಕ್ಟ್ ಮಾಡಿ ಹಾಕ್ತಿದೆ ರಿಜೆಕ್ಟ್ ಮಾಡ್ತಿದ್ದಾರೆ. ಮತ್ತು ಪ್ರೊಫೆಸರ್ ಮುಜಾಫರ್ ಅಸದಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂತು. ಆ ಇದರಲ್ಲಿ ಸಮೇತ ಅದು ಬಂದು ಈಗ ಹತ್ತು ವರ್ಷ ಕಳೆದಿದೆ. ಅದು ಸಮ ಅದು ಸಮೇತ ಅದನ್ನು ಕ ಇದು ಕ್ಯಾಬಿನೆಟಲ್ಲಿ ಇಟ್ಟು ಇದನ್ನು ಪಾಸ್ ಮಾಡಿಲ್ಲ. ಅದಕ್ಕೆ ನಾವೇ ಒಂದು ಈ ಗ್ರಾಮಸ್ಥರೆಲ್ಲ ಸೇರಿ ಒಂದು ನಿರ್ಧಾರ ಬಂದಿದ್ದೀವಿ. ಈ ಸಾರಿ ಎಂ ಪಿ ಚುನಾ ಎಂ ಪಿ ಎಲೆಕ್ಷನಲ್ಲಿ ಎಲ್ಲ ಸೇರಿ ಚುನಾವಣೆ ಬಹಿಷ್ಕಾರ ಮಾಡುವಂಥ ಒಂದು ಒಂದು ನಿರ್ಧಾರ ನಿರ್ಧಾರ ಮಾಡಿದ್ದೀವಿ. ಅದು ಖಂಡಿತ ಮಾಡೇ ಮಾಡ್ತೀವಿ.
ನನ್ನ ಹೆಸರು ಮುತ್ತಪ್ಪ ಅಂತ, ಅರಣ್ಯ ಹಕ್ಕು ಸಮಿತಿಯ ಕಾರ್ಯದರ್ಶಿ. ಏನಂದರೆ ನಮಗೆ ಮಾನ್ಯ ಹೈಕೋರ್ಟ್ನ ಆದೇಶ ಪ್ರಕಾರ ಈ ನಮ್ಮ ಹಾಡಿಯಲ್ಲಿ ತೊಂಬತ್ತೊಂದು ಕುಟುಂಬಗಳಿಗೆ ಪುನರ್ವಸತಿ, ನಾಗರಹೊಳೆ ಅರಣ್ಯದ ಎತ್ತಂಗಡಿಯಾದ ಕುಟುಂಬಗಳಿಗೆ ಪುನರ್ವಸತಿ ಕೈಗೊಳ್ಳಬೇಕಾಗಿದೆ. ಈ ನಿಯಮವಾಗಿ ನಾವು ಸಂಬಂಧಪಟ್ಟಂಥ ಎಲ್ಲ ಇಲಾಖೆಗಳಿಗೆ, ಮೈಸೂರು ಪ್ರಾದೇಶಿಕ ಆಯುಕ್ತರು ಇದರ ಅಧ್ಯಕ್ಷರು, ಇವರಿಗೆ ಹಾಗೂ ತಾಲೂಕಿನ ತಹಸೀಲ್ದಾರರು ಆಗಿರಬಹುದು ಅಥವಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾಧಿಕಾರಿ ಇವರುಗಳಿಗೆಲ್ಲ ಮನವಿ ಕೊಟ್ಟಿದ್ದೀವಿ. ಆದರೆ ನಮ್ಮನ್ನು ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಇದು ಸರಿಯಾಗಿ ವ್ಯವಸ್ಥೆ ಮಾಡದೆ ತುಂಬ ಗೊಂದಲಮಯ ಮಾಡ್ತಿದ್ದಾರೆ. ಯಾಕೆಂದರೆ ಒಂದು ನಾವು ಅವರಿಗೆ ಮನವಿ ಕೊಟ್ಟಾಗ ಅವರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸರಿ ಇದ ಇಲಾಖೆ ಅಧಿಕಾರಿಗಳು ಸಂಪರ್ಕಿಸಿದಾಗ ಅವರು ಮತ್ತೊಬ್ಬರನ್ನ ಆ ಕಡೆ ಈ ಕಡೆ ನಮ್ಮನ್ನು ಕಳಿಸ್ತಾ ಇದ್ದಾರೆ. ಇದರಿಂದ ನಮಗೆ ತುಂಬ ಬೇಜಾರಾಗಿದೆ. ಅದರಿಂದ ಏನು ಹೈಕೋರ್ಟ್ನ ಆದೇಶ ಪ್ರಕಾರ ನಮ್ಮ ಈ ಬ್ರಹ್ಮಗಿರಿ ಅಡಿಯ ತೊಂಬತ್ತೊಂದು ಕುಟುಂಬಗಳಿಗೆ ಪುನರ್ವಸತಿ ಕೈಗೊಳ್ಳಲಿಕ್ಕೆ ಈಗ ಎಂಟು ವರ್ಷ ಆಗಿದೆ. ಅದರಿಂದ ತಡವಾಗಿರೋದ್ರಿಂದ ಕೂಡಲೇ ನಮಗೆ ಪುನರ್ವಸತಿ ಕೈಗೊಳ್ಳುವವರೆಗೆ ನಾವು ಯಾವುದೇ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ. ಎಲ್ಲರೂ ಒಂದೇ ಒಮ್ಮತದಿಂದ ಆಡಿಯ ಒಗ್ಗಟ್ಟಿನಿಂದ ಎಲ್ಲರೂ ಈ ಚುನಾವಣೆಯನ್ನು ಬಹಿಷ್ಕಾರ ಮಾಡಲು ತೀರ್ಮಾನ ಮಾಡಿದ್ದೇವೆ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕ ಇಪ್ಪತ್ತೈದು ರಂದು ಇಲ್ಲಿ ನಮ್ಮ ಕೊಡಗು ಜಿಲ್ಲೆಗೆ ಆಗಮಿಸ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅವರಿಗೊಂದು ಮನವಿಯನ್ನು ಸಹ ಮಾಡ್ತಿದ್ದೇವೆ. ಆದ್ದರಿಂದ ಈ ತಾಲೂಕಿನ ಶಾಸಕರಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳು ಯಾರೇ ಇದ್ದರೂ ನೀವೆಲ್ಲ ಒಗ್ಗಟ್ಟಿನಲ್ಲಿ ನಮ್ಮ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಡ್ಬೇಕಂತ ಕೇಳಿಕೊಳ್ತಾ ನಮ್ಮ ಈ ಬೇಡಿಕೆ ಈಡೇರುವವರೆಗೆ ನಾವು ಯಾವುದೇ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.